ಅದು ಸಿಟಿ ಬಜಾರದ ಮಸೀದಿ ಆಗಿದೆ, ಅದು ಕೂಡ ನಮ್ದೇನೆ, ಕೇಸ್ ನಡೀತಾ ಇದೆ ಹೈಕೋರ್ಟ್ನಲ್ಲಿ. ಭಟ್ಕಳದ ಚಿನ್ನದ ಪಳ್ಳಿ, ಕೆಳದಿಯ ಅಘೋರೇಶ್ವರ ದೇವಸ್ಥಾನದ ಶಿಖರ ಭಟ್ಕಳದ ಚಿನ್ನದ ಪಳ್ಳಿ. ನಮಗೇನು ಅನ್ಸದೇ ಇಲ್ವಾ ಹಾಗಿದ್ರೆ? ಎಲ್ಲೆಲ್ಲಿ ಯಾವ್ಯಾವ ಅಪಮಾನ ನಮ್ಮ ಸಮಾಜದ ಮೇಲೆ ಆಗಿದೆ, ನಮ್ಮ ಇತಿಹಾಸದಲ್ಲಿ ನಮ್ಮನ್ನು ಅವಹೇಳನ ಮಾಡ್ತಕ್ಕಂಥ ಕೆಲಸ ಆಗಿದೆ, ಅದು ಎಲ್ಲದಕ್ಕೂ ಪರಿಮಾರ್ಜನೆ ಆಗಲೇಬೇಕು. ಗೆಲುವು ಒಂದು ಚುನಾವಣೆದಲ್ಲ, ಇನ್ನು ಶತಮಾನಗಳ ಕಾಲ ಬಿಜೆಪಿ ಗೆಲ್ತಾನೆ ಇರುತ್ತೆ. ನಾವಿರ್ತೀವೋ ಬಿಡ್ತೀವೋ ಗೊತ್ತಿಲ್ಲ ಕಣ್ರಿ. ಎಷ್ಟೋ ಜನ ನಮ್ಮದೇ ಕ್ಷೇತ್ರದಲ್ಲಿ ಇವತ್ತು ಟಿಕೆಟ್ ತಗೊಂಡು ಓಡಾಡ್ತಾ ಇದ್ದಾರೆ, ನಮಗೂ ಟಿಕೆಟ್ ಸಿಕ್ಕಿದೆ, ನಮಗೂ ಟಿಕೆಟ್ ಸಿಕ್ಕಿದೆ ಅಂತ. ಕಾಂಗ್ರೆಸ್ನಲ್ಲೇ ಇಲ್ಲ, ಕಾಂಗ್ರೆಸ್ನಲ್ಲೇ ಕನ್ಫ್ಯೂಸ್ ಅಲ್ಲಿ ಇದ್ದಾರೆ. ಬಿಜೆಪಿಯಲ್ಲಿ ಎಲ್ಲರೂ ಟಿಕೆಟ್ ಜೋಬಲ್ಲಿ ಇಟ್ಕೊಂಡೇ ಓಡಾಡ್ತಾ ಇದ್ದಾರೆ. ನೋಡಪ್ಪ, ನನ್ನ ಕೈಯಲ್ಲಿ ನನ್ನ ಹತ್ರ ಅಂತೂ ಟಿಕೆಟ್ ಇಲ್ಲ, ಕ್ಯಾಂಡಿಡೇಟ್ ಯಾರು ನಿಶ್ಚಯ ಮಾಡ್ತಾರೋ ಅವ್ರನ್ನ ಗೆಲ್ಸೋಣಂತೆ. ನಾನ್ ಕ್ಯಾಂಡಿಡೇಟ್ ಅಂತ ಹೇಳಲಿಕ್ಕೆ ಬಂದಿಲ್ಲ, ನನ್ನ ಹತ್ರ ಅಂತೂ ಟಿಕೆಟ್ ಇಲ್ಲ ಇವತ್ತು. ಬಿಜೆಪಿ ಯಾರನ್ನ ನಿಲ್ಲಿಸತ್ತೆ ಅಂಥವ್ರನ್ನ ಗೆಲ್ಲಿಸ್ಬೇಕು. ಆರ್ ಸರಿ ಗೆಲ್ಸಿದಿರ್ರಿ, ಇದಕ್ಕಿಂತ ಜಾಸ್ತಿ ಮತ್ತೇನ್ ಬೇಕು? ಅದಕ್ಕೋಸ್ಕರ ನಿಮ್ಮೆಲ್ಲರ ಕಾಲು ಒತ್ತಿ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೇನೆ. ಆಸೆ ಪಡ್ಲಿಕ್ಕೂ ಒಂದು ಮಿತಿ ಇರುತ್ತೆ, ಅದಕ್ಕಿಂತ ಜಾಸ್ತಿ ಆಸೆ ಪಡಬಾರ್ದು, ಭಗವಂತ ಒಪ್ಪುದಿಲ್ಲ. ಆಗುದಿಲ್ಲ ಅಂತ ಹೇಳಿ ಕೈ ಬಿಟ್ಟಿದ್ದೆ ನಾನು. ಬೇಡ ನನಗೆ, ನನ್ನ ಆರೋಗ್ಯದ ಸಮಸ್ಯೆನೂ ಇದೆ, ಬೇಡ ನನಗೆ ಆಗುದೇ ಇಲ್ಲ, ಓಡಾಡ್ಲಿಕ್ಕೆ ಆಗುದಿಲ್ಲ ಅಂತ ಕೈ ಬಿಟ್ಟಿದ್ದೆ. ಆದ್ರೂ ಮತ್ತೆ ಯಾರು ಬಿಟ್ಟಿಲ್ಲ. ಭಟ್ಕಳದಿಂದ, ಕಿತ್ತೂರಿಂದ, ರಾಜ್ಯದಿಂದ ಎಲ್ಲರೂ ಕೂಡ ಹೇಳಿ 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 ಎಲ್ಲರಿಗೂ ಬೇಸರ ಮಾಡಿದ್ದೆ ನಾನು, ಬರುವುದಿಲ್ಲ ಹೋಗ್ರಿ ನೀವು.